ಹಠ, ಕಾನ್ಫಿಡೆಂಟ್. ಮಲ್ಲಮ್ಮ ಓಕೆ, ಒಂದು ಛಲಗಾಟಿ ಅವರು. ಪಿಕಾಕ್.
ಪಿಕಾಕಾ?
ಸಿಕ್ಕಿದ್ರೆ ಫಾರ್ ಎಕ್ಸಾಂಪಲ್ ಪಟಾಕಿ ಹುಡುಗಿ ಹಾಗೆ ಯಾರು ಹೀರೋ ಇಲ್ಲ ಅಂದರೆ ಕೂಡ ಪರವಾಗಿಲ್ಲ, ನನ್ನನ್ನೇ ಒಂದು ಇದರಲ್ಲಿ ನಾನು ಒಬ್ವಿಯಸ್ಲಿ ಮಾಡ್ತೀನಿ. ರಿಯಾಲಿಟಿ ಶೋಸ್ಗೆ ಜಾಸ್ತಿ ನಾನು ಇದೆ ಮಾಡ್ತೀನಿ.
ಬಂದು ನೋಡ್ಬೋದು.
ಅಂದರೆ ಸಿಕ್ಕಿದ್ರೆ Reality Show ಹತ್ರ ಹೋಗ್ತೀನಿ ಅಷ್ಟೇ.
ಹ್ಮ್
ಬೇರೆ ಎಲ್ಲೋ ಕಡೆ ನಾನು ಇಂಟ್ರೆಸ್ಟೆಡ್ ಇಲ್ಲ, ಸೀರಿಯಲ್ ಆಗಲಿ ಪಿಕ್ಚರ್ ಆಗಲಿ.
ಹ್ಮ್
Rakshitha Shetty, Rakshitha Shetty ಪಟಾಕಿ.
ಆಗ ನೀವು ಬಿಗ್ ಬಾಸ್ ಮನೇಲಿ ಒಂದಷ್ಟು ದಿನಗಳ ಕಾಲ ಇದ್ರಿ ಅಲ್ವಾ? ಸೊ ಒಬ್ಬೊಬ್ರು ಹೆಂಗೆ ಹೆಂಗೆ ಅಂತ ಅರ್ಥ ಮಾಡ್ಕೊಂಡಿದ್ರೆ ಅವ್ರ ಹೆಸರು ಹೇಳ್ತಾ ಹೋಗ್ತೀನಿ, ಒಂದೊಂದು ಲೈನಲ್ಲಿ ನಿಮಗೆ ಏನು ಅನ್ಸುತ್ತೆ ಅನ್ನೋ ಒಂದು ಒಪಿನಿಯನ್.
ಓಕೆ.
ಓಕೆನಾ? ಫಸ್ಟು Cockroach Sudhi.
ಅವಳಿಗೆ ಅಂತ ಹೇಳುದು?
ಅಳು ಯಾರಿಗೆ?
ಅವಳಿಗೆ ಗುಬ್ಬಿ, ಗೂಬೆ, ಅವರೊಂದು ಗೂಬೆ.
ಗೂಬೆ. ಓಕೆ. Rashika Shetty.
Rashika Shetty, Rashika Shetty
ಯಾವ ಬರ್ಡ್?
ವೇಟ್, ಅವರು ಪಿಕಾಕ್.
ಪಿಕಾಕಾ? ಓ ನೈಸ್. ಓಕೆ. ಮಾಡೋಣ.
ಮಾಲ್ವನ ಸೆಲ್ಫ್ಲೆಸ್.
ಹ್ಞೂ Spandana.
Spandana okay bro.
Chill bro ಅಂತ. ಮಲ್ಲಮ್ಮ.
Mallamma okay, ಒಂದು ಛಲಗಾಟಿ, ಛಲಗಾಟಿ.
ಛಲಗಾತಿ. Kavya.
Okay okay.
Gilli.
Gilli, Gilli lively, lively open hearted boy,
ಹ್ಞೂ Janhvi.
stylish,
Dhruvanth.
ಒಳ್ಳೆಯವರು. ಸಿಟ್ಟು ಬಂದರೆ ಆಗಲ್ಲ ತಡಿಲಿಕ್ಕೆ.
Okay. Dhanush.
Dhanush silent, ground hearted.
ಹ್ಞೂ Satish.
Satish okay, good good.
ಹ್ಞೂ Okay. Next Ash.
Ash, ನಾನು ಅವರ ಜೊತೆಗೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ, so okay Cool.
Abhishek. Ashwini Gowda.
ಹಠ, confident.
Raghu.
Raghu discipline, captain.
Suraj.
Suraj cool,
Risha.
okay cool.
ಅವರು ಫುಲ್ಲ. Rakshitha Shetty.
Rakshitha Shetty, Rakshitha Shetty, Rakshitha Shetty ಪಟಾಕಿ.
ಪಟಾಕಿ, ಪಟಾಕಿ ಪೋರಿ. ಓಕೆ. ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದೀರಾ, ಒಂದಷ್ಟು ಆಪರ್ಚುನಿಟಿಗಳು ಓಪನ್ ಆಯಿತು ಅಂತಂದ್ರೆ ಏನು ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋಕ್ಕೋ ಇಷ್ಟ ಆಗುತ್ತಾ ನಿಮಗೆ? ರಿಯಾಲಿಟಿ ಶೋಗಳು ಇಷ್ಟ ಆಗುತ್ತಾ? ಯಾವ ಥರ ನೆಕ್ಸ್ಟ್ ನಿಮ್ಮನ್ನು ನೋಡ್ಬೋದು?
ಇವತ್ತೇ ನನಗೆ ರಿಯಾಲಿಟಿ ಶೋಸ್ಗೆ ಜಾಸ್ತಿ ನಾನು ಇದೆ ಮಾಡ್ತೀನಿ. ಅಂದರೆ ಸಿಕ್ಕಿದ್ರೆ Reality Show ಹತ್ರ ಹೋಗ್ತೀನಿ ಅಷ್ಟೇ.
ಹ್ಞೂ
ಬೇರೆ ಎಲ್ಲೋ ಕಡೆ ನಾನು ಇಂಟ್ರೆಸ್ಟೆಡ್ ಇಲ್ಲ, ಸೀರಿಯಲ್ ಆಗಲಿ ಪಿಕ್ಚರ್ ಆಗಲಿ ಇಲ್ಲ.
ಹ್ಞೂ ಅವೆಲ್ಲ ಏನಿಲ್ಲ. ರಿಯಾಲಿಟಿ ಶೋಸ್ಗಳಲ್ಲಿ ನೀವು ನೋಡ್ಬೋದು.
ನನಗೆ ಪಿಕ್ಚರ್ ಹೇಗಂದರೆ ಫಾರ್ ಎಕ್ಸಾಂಪಲ್ ನನ್ನನ್ನೇ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ರೆ ಫಾರ್ ಎಕ್ಸಾಂಪಲ್ ಪಟಾಕಿ ಹುಡುಗಿ ಹಾಗೆ ಯಾರು ಹೀರೋ ಇಲ್ಲ ಅಂದರೆ ಕೂಡ ಪರವಾಗಿಲ್ಲ, ನನ್ನನ್ನೇ ಒಂದು ಇದರಲ್ಲಿ ನಾನು ಒಬ್ವಿಯಸ್ಲಿ ಮಾಡ್ತೀನಿ.
ಓಕೆ ಓಕೆ ಆಮೇಲೆ ಒಂದು ಇದರಲ್ಲಿ ಎಲಿಮಿನೇಟ್ ಅಂತ ಬಂದಾಗ ಒಂದು ರೂಮಲ್ಲಿ ನೀವು ಮತ್ತೆ Dhruvanth ಅಂತ ಇದ್ದಾಗ ಆ ಒಂದಷ್ಟು ದಿನಗಳ ಕಾಲ ಹೆಂಗೆ ಕಳೆದ್ರಿ? ಫ್ರಸ್ಟ್ರೇಷನ್ ಇತ್ತು, ನಿಮ್ಮ ಮಾತು ಅವ್ರು ಕೇಳ್ತಿರ್ಲಿಲ್ಲ, ಅವ್ರ ಮಾತು ನೀವು ಕೇಳ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಜಗಳ.
ಹೌದು ಹೌದು, ಆ ಸಿಚುವೇಶನ್ ಕೂಡ ಹಾಗೇನೆ ಇತ್ತು. ಮತ್ತು ಜಗಳ ಆಯಿತು, ಅದೇ ಹೇಳ್ತಾ ಇದ್ದೀನಲ್ವ, ಒಂದೇ ಮನೆಯಲ್ಲಿ ನಾವಿಬ್ಬರು ಒಂದು ಸೇಮ್ ಕ್ಯಾರೆಕ್ಟರ್ ಇದ್ದರೆ ಒಬ್ವಿಯಸ್ಲಿ ಗಲಾಟೆ ಆಗುತ್ತೆ.
ಹ್ಮ್
ಲೈಕ್ ಆಪೋಸಿಟ್ ಅವರು, for example opposite attracts each other.
Hmm
So ಅವರು ನನಗೆ ಅಟ್ರ್ಯಾಕ್ಟ್ ಮಾಡಿದ್ರು, ನಾನು ಅವರಿಗೆ ಅಟ್ರ್ಯಾಕ್ಟ್, ಲೈಕ್ ಹಾಗೆ ಇತ್ತು ಒಂದು.
ನಾ yes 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 and ಇಷ್ಟು ದಿನಗಳ ಕಾಲ ಬಂದ್ರಿ, ಜನಗಳು ನಿಮ್ಮನ್ನ ವೋಟ್ ಮಾಡಿ ರನ್ನರ್ ಕೂಡ ಮಾಡಿದ್ದಾರೆ.
But we enjoyed.
ಆ್ಯಂಡ್ ಒಂದು ಬಿಗ್ಗೆಸ್ಟ್ ಪ್ಲಾಟ್ಫಾರ್ಮಲ್ಲಿ ನೀವು ಎಲ್ಲರೂ ಗುರುತಿಸ್ಕೊಂಡಿದ್ದೀರಾ. ಯಾರು ನೀವು ಅಂತ ಕೇಳಿದ್ರೆ ನಾನು ಯಾರು ಅನ್ನೋದು ಕೂಡ ನೀವು ತೋರಿಸಿದಿರಾ. ಫೈನಲಿ ಆ ಜನಗಳಿಗೆ ಏನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀರಾ? ಫೈನಲಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಯಾವ ಥರ ಎಂಟರ್ಟೈನ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ಲೈಕ್ ನಾನು ನಿಮಗೆ ಎಷ್ಟು ಹೇಳಿದರೆ ಅಷ್ಟು ಕಮ್ಮಿಯೇ ಅಂತ ಹೇಳ್ತೀನಿ ನಾನು. ಯಾಕೆಂದರೆ thank you so much, ವೇದಿಕೆ ನನಗೆ ಸಿಕ್ಕಿದೆ, ಬಟ್ ಇಲ್ಲಿ ತನಕ ಬರುವ ನೀವು ನನಗೆ ಕರ್ಕೊಂಡು ನಾನು ಅಂದರೆ ಅಂದರೆ ನೀವು ನನಗೆ ಕರ್ಕೊಂಡು ಬಂದಿದ್ದೀರಾ ಇಲ್ಲಿ ತನಕ. And thank you so much Colors ಕನ್ನಡಗೆ always thank you. ಯಾಕೆಂದರೆ ವೇದಿಕೆ ಇಲ್ಲಾಂದರೆ ನಾನೂ ಇರಲಿಲ್ಲ. Okay, so thank you so much.
Thank you thank you so much.
ಹಾಂ, thank you so much.
And next journey ಎಲ್ಲವೂ ಕೂಡ ಒಳ್ಳೇದಾಗಲಿ, ಮತ್ತೆ ಮತ್ತೆ ಸಿಗ್ತಾ ಇರೋಣ.
Okay okay,
ಇಷ್ಟೊತ್ತು filmibeatಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you.
thank you, thank you.